ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ಖಂಡಿತ ನೀವು ಕೇಳಿ ನಿಮ್ಮ ಹೃದಯದಲ್ಲಿ ಇಟ್ಟು ಅದರ ಪ್ರಕಾರ ನಡೀತೀರಿ ಎಂದು ನಾವು ನಂಬುತ್ತೇವೆ. ಈ ಕಾರ್ಯಕ್ರಮ ಮುಖಾಂತರ ಎಷ್ಟೋ ನಿಮಗೆ ಆತ್ಮಕ್ಕೆ ಲಾಭ ಆಗ್ತದೆ. ನಮಗೆ ಖಂಡಿತ ನಮಗೆ ನಂಬಿಕೆ ಉಂಟು. ಇವತ್ತು ಕೂಡ ನೀವು ಈ ವಾಕ್ಯವನ್ನು ಕೇಳಲಿಕ್ಕೆ ಎಲ್ಲರೂ ಸಿದ್ಧ ಆಗಿದ್ದೀರಿ. ಅದಕ್ಕೆ ಸರ್ ನಾವು ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆ ದೇವರು, ನಿನಗೆ ಸ್ತೋತ್ರ. ಈ ಸಮಯದಲ್ಲಿ ನಮ್ಮ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧವಾಗಿದ್ದಾರೆ. ಪರಿಶುದ್ಧ ಆತ್ಮನೇ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಸಹಾಯ ಇವರಿಗೆ ಬೇಕು, ನಿನ್ನ ಹಸ್ತ ಇವರ ಮೇಲೆ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ಸಮಯದಲ್ಲಿ ವಾಕ್ಯ ಎಂಬ ಬೀಜ ಬಿತ್ತಲ್ಪಡುವಾಗ ಸ್ವಾಮಿ ಕರ್ತನೆ, ಅದು ಕರ್ತನೆ ಇವರ ಒಳ್ಳೆಯ ಸ್ಥಳದಲ್ಲಿ ಬಿತ್ತುದು 100ರಷ್ಟು ಫಲ ಕೊಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಪರಿಶುದ್ಧ ಆತ್ಮನೇ ನಿನ್ನ ಮುದ್ರೆ ಹೊಡೆ. ಪರಿಶುದ್ಧ ಆತ್ಮನೇ ನಿನ್ನ ಸಹಾಯ ಬೇಕು, ನನಗೆ ಕೂಡ ನಿನ್ನ ಸಹಾಯ ಬೇಕು. ನಿನ್ನ ಸಹಾಯ ಮಾಡು. ಯಾವ ವಾಕ್ಯ ಬೇಕು ಅದೇ ನೀನು ಮಾತಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಇವತ್ತು ನಾವು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಹೋಗುವ ಹಿಬ್ರಿಯ ಪತ್ರಿಕೆ ಅದರಲ್ಲಿ ದೇವರ ವಾಕ್ಯ ಹೇಳ್ತದೆ. 10ರಲ್ಲಿ ನಾವು 38 ಧ್ಯಾನಿಸುವ. ಆದರೆ ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುವನು, ಅವನು ಹಿಂತೆಗೆದರೆ ಅವನಲ್ಲಿ ನನಗೆ ಸಂತೋಷವಿರುವುದಿಲ್ಲ. ಅಂದರೆ ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನೆಂದು ಯಾರ್ಯಾರು ಸ್ವೀಕಾರ ಮಾಡಿದರೆ ದೇವರ ವಾಕ್ಯ ಹೇಳ್ತದೆ ಅವರು ನೀತಿವಂತರಾಗ್ತಾರೆ. ಹೇಗೆ ನೀತಿವಂತರಾಗುವುದು? ಅವರ ಪಾಪವು ಯೇಸುವಿನ ರಕ್ತದಿಂದ ತೊಳೆಯಲ್ಪಡ್ತದೆ. ಸತ್ಯವೇದ ಕ್ಲಿಯರ್ ಹೇಳ್ತದೆ. ಅವರು ನೀತಿವಂತರಾಗ್ತಾರೆ. ಅವರು ಮಾಡಿದ ಒಳ್ಳೆಯ ಕ್ರಿಯೆಗಳಿಂದಲ್ಲ, ಅವರೇ ಒಳ್ಳೆಯವರೆಂದಲ್ಲ. ಆದರೆ ಯಾವಾಗ ಯೇಸು ಕ್ರಿಸ್ತನ ಹತ್ರ ಬರ್ತಾರೆ, ಯೇಸು ಕ್ರಿಸ್ತನ ಹತ್ತಿರ ಬಂದು ತನ್ನ ಪಾಪವನ್ನು ಒಪ್ಪುತ್ತಾರೆ, ಇದ್ದ ಇದ್ದಾಗೆ ಒಪ್ಪಿ ಹೇಳ್ತಾರೆ, ಹೌದು ಸ್ವಾಮಿ, ನಾನೊಂದು ಪಾಪಿಯಾಗಿದ್ದೇನೆ, ಪಾಪ ಮಾಡಿದ್ದೇನೆ, ನನಗೆ ಕ್ಷಮಿಸು, ಕ್ಷಮೆಯನ್ನು ಕೇಳಿ ಯೇಸು ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿ ಯಾರು ಮುಳುಗಿ ದೀಕ್ಷಾಸ್ನಾನ ತಗೊಳ್ತಾರೋ ದೇವರ ವಾಕ್ಯ ಹೇಳ್ತದೆ ಅವರು ನೀತಿವಂತರಾಗ್ತಾರೆ. ಅಲ್ಲಿ ಒಂದು ಸರಿ ನೀತಿವಂತರಾದ ನಂತರ ಯೇಸುಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಿದ ನಂತರ ನಾವು ಏನು ಮಾಡಬೇಕು? ಆತನ ಮಾರ್ಗದಲ್ಲಿ ನಡೆಯಬೇಕು. ಮಾರ್ಗ ಅಂದರೆ ಏನು? ದೇವರ ವಾಕ್ಯ ಏನು ಹೇಳ್ತದೆ, ಆ ವಾಕ್ಯ ಏನು ಹೇಳ್ತದೆ ಅದರ ಪ್ರಕಾರ ನಡೆಯಬೇಕು. ಅಂದರೆ ವಾಕ್ಯ ಅಂದರೆ ಏನು? ವಾಕ್ಯ ಏಕೆ ಓದುವುದು? ವಾಕ್ಯ ಓದುವುದು ಅದು ನನಗಸ್ರ ಎಂದು ಓದುವುದು, ಇತರರಿಗೋಸ್ಕರ ಅಲ್ಲ. ನೀವು ಓದ್ತೀರಿ ವಾಕ್ಯ, ಅದು ನಿಮಗೋಸ್ಕರ ಎಂದು ಓದಬೇಕು. ದೇವರು ನನ್ನ ಹತ್ರ ಇವತ್ತು ಮಾತಾಡಬೇಕು. ಆತನು ಮಾತಾಡ್ತಾನೆ. ಮಾತಾಡುವಾಗ ನಿಮಗೆ ಆತನು ಮೆಚ್ಚುವೆ, ನಿಮಗೆ ಹೇಗೆ ಮೆಚ್ಚುತ್ತಾನೆ, ಮೆಚ್ಚುವ ರೀತಿಯಲ್ಲಿ ನಡೆಯಲಿಕ್ಕೆ ಸಹಾಯ ಮಾಡ್ತಾನೆ. ಯೇಸುಗೆ ಮೆಚ್ಚಬೇಕು. ನಮ್ಮ ಜೀವಿತ, ನಮ್ಮ ನಡತೆ, ನಾವು ನಡೆಯುವ ರೀತಿ ಆತನಿಗೆ ಮೆಚ್ಚಬೇಕು. ನೀವು ಸತ್ಯವೇದನ್ನು ಓದಬೇಕು. ಓದಿದ ನಂತರ ಏನು ಮಾಡಬೇಕು? ಓದಿದ ನಂತರ ಆತನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಬೇಕು, ಸೇರಬೇಕು, ಸಭೆಯಾಗಿ ಸೇರಬೇಕು, ಆತ್ಮಿಕ ರೀತಿಯಲ್ಲಿ ನಡೆಯಬೇಕು, ದೇವರ ಭಯಭಕ್ತಿ ಬೇಕು. ಇದೆಲ್ಲ ಸಂಗತಿ ಬೇಕು ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ. ಕ್ರಿಸ್ತನೊಟ್ಟಿಗೆ ನಡೆಯಬೇಕಾದರೆ ಎಚ್ಚರಿಕೆಯಿಂದ ನಡೆಯಬೇಕು. ಏಕೆಂದರೆ ಭೂಲೋಕದಲ್ಲಿ ಪ್ರಿಯರೇ ಕತ್ತಲೆ ತುಂಬಿದೆ. ಯಾವ ಕತ್ತಲೆ? ಆತ್ಮಿಕ ಕತ್ತಲೆ. ನೀವು ನೋಡ್ತೀರಿ, ಪಾಪದಲ್ಲಿ ಇಡೀ ಲೋಕ ಪಾಪದಲ್ಲಿ ಉಂಟು, ಶಾಪದಲ್ಲಿ ಜೀವಿಸ್ತಾ ಉಂಟು, ಏನೇನು ನಡೀತಾ ಉಂಟು. ಅದರ ಮಧ್ಯದಲ್ಲಿ ನೀವು ಇದ್ದೀರಿ. ಅದರ ಮಧ್ಯದಲ್ಲಿ ಇರುವಾಗ ನಾವು ಎಚ್ಚರಿಕೆಯಿಂದ ನಡೆಯಬೇಕು. ದೇವರು ನಮಗೆ ಮೆಚ್ಚುತ್ತಾನ ಎಲ್ಲ, ಆತನಿಗೆ ಮೆಚ್ಚುವ ರೀತಿಯಲ್ಲಿ ನಾವು ಹೇಗೆ ನಡೆಯಬೇಕು? ಸತ್ಯವೇದ ಓದಬೇಕು. ಸತ್ಯವೇದ ಓದಿ ಅದರಲ್ಲಿ ಏನು ಬರೆಯಲ್ಪಟ್ಟಿದೆ ಆ ಪ್ರಕಾರ ನಡೆಯಬೇಕು. ಒಂದು ವೇಳೆ ಆ ಪ್ರಕಾರ ಅವನು ನಡೆಯದಿದ್ದರೆ, ರಕ್ಷಣೆ ಹೊಂದಿದ್ದಾನೆ ಎಂದು ಎನಿಸಿರಿ, ಆ ಪ್ರಕಾರ ಅವನು ನಡೆಯದಿದ್ದರೆ ಅಲ್ಲಿ ಹೇಳ್ತದೆ, ಆದರೆ ನನ್ನವನಾಗಿರುವ ನೀತಿವಂತನು, ಅಂದರೆ ಕ್ರಿಸ್ತನಲ್ಲಿ ಇರುವ ನೀತಿವಂತನು ನಂಬಿಕೆಯಿಂದಲೇ ಬದುಕು. ಅವನು ಏನು ಮಾಡಬೇಕು? ನಂಬಿಕೆಯಿಂದ ಬದುಕು. ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ಕಾಣದ ಸಂಗತಿ ನೀವು ನಂಬಬೇಕು, ಇದರಲ್ಲಿ ಓದಿ ನಂಬಬೇಕು. ಆಗ ನಂಬಿಕೊಂಡು ನೀವು ನಡೆಯಬೇಕು. ದೇವರ ವಾಕ್ಯ ಹೇಳ್ತದೆ, ನಂಬಿಕೆ ಖಂಡಿತ ನೀವು ನಂಬಿದಿರಿ, ಅದಕ್ಕೋಸ್ಕರ ಯೇಸು ಸ್ವೀಕಾರ ಮಾಡಿದಿರಿ. ಆದರೆ ಈಗ ಜೀವಿಸಬೇಕು, ಜೀವಿತ ಬೇಕಲ್ಲ. ಜೀವಿತ ವೆರಿ ಇಂಪಾರ್ಟೆಂಟ್. ನಂಬುದು ಬೇರೆ, ನಂಬಿದಿರಿ, ಖಂಡಿತ ನಂಬಿದಿರಿ, ಸ್ವೀಕಾರ ಮಾಡಿದಿರಿ, ಖಂಡಿತ ಸ್ವೀಕಾರ ಮಾಡಿದಿರಿ ಯೇಸುಗೆ. ಈಗ ನಿಮ್ಮ ಜೀವಿತ ಬೇಕು. ಜೀವಿತದಲ್ಲಿ ನೀವು ತೋರಿಸಿ ಕೊಡಬೇಕು. ಹೇಗೆ ನಂಬಿಕೆ ನಿಮ್ಮ ಜೀವಿತದಲ್ಲಿ ಕೆಲಸ ಮಾಡಬೇಕು. ಹೇಗೆ ಕೆಲಸ ಮಾಡೋದು? ದಿನದಿಂದ ದಿನ ನೀವು ಏನು ಮಾಡಬೇಕು? ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಯಾವ ವಿಷಯದಲ್ಲಿ ನೀವು ನಂಬಿಕೆ ಇಡ್ತೀರಿ, ನಂಬಿಕೆ ಇಟ್ಟು ಆತನ ಮೇಲೆ ಪ್ರಾರ್ಥನೆ ಮಾಡುವಾಗ ಆ ನಂಬಿಕೆಯಿಂದ ನಿಮಗೆ ಮುಂದೆ ಹೋಗಲಿಕ್ಕೆ ಆಗ್ತದೆ. ಪುನಃ ದೇವರ ವಾಕ್ಯ ಹೇಳ್ತದೆ, ಅವರು ಹಿಂತೆಗೆದರೆ ನನಗೆ ಅವರಲ್ಲಿ ನನಗೆ ಸಂತೋಷವಿರುವುದಿಲ್ಲ. ಒಂದರೆ ಹಿಂಜಾರಿದರೆ, ಒಬ್ಬ ನಂಬಿಕೆಗೆ ಬಂದ ಅವನು ಹಿಂಜಾರಿದರೆ, ಆತನನ್ನು ಬಿಟ್ಟು ಕ್ರಿಸ್ತನಿಗೆ ಬಿಟ್ಟು ಲೋಕಕ್ಕೆ ಹೋದರೆ, ಪುನಃ ಲೋಕದ ರೀತಿಯಲ್ಲಿ ನಡೆದು ಮಲಿನನಾಗಿದ್ದಾರೆ, ಅದರಲ್ಲಿ ಹಿಂಜಾರಿದ, ದೇವರಿಗೆ ಸಂತೋಷ ಇಲ್ಲ ಅವನ ಮೇಲೆ.
ಮೇನ್ ಏನು ಬೇಕು? ದೇವರಿಗೆ ನಿಮ್ಮ ಮೇಲೆ ಸಂತೋಷ ಇರಬೇಕು, ನಿಮ್ಮ ಜೀವಿತದಲ್ಲಿ ಸಂತೋಷ ಇರಬೇಕು. ಆಗ ಮಾತ್ರ ದೇವರು ಮೆಚ್ಚುತ್ತಾನೆ ನಿಮಗೆ, ದೇವರಿಗೆ ಮೆಚ್ಚುಗೆ ಆಗ್ತದೆ. ಇನ್ನೊಂದು ವಾಕ್ಯವನ್ನು ಓದುವ ಇಬ್ರಿಗರ ಪತ್ರಿಕೆಯಲ್ಲಿ 3ರಲ್ಲಿ, ಅಲ್ಲಿ 3ರಲ್ಲಿ 12 ದೇವರ ವಾಕ್ಯ ಹೀಗೆ ಹೇಳ್ತದೆ, ಸಹೋದರರೇ ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿ ಇರಬಾರದು. ಜೀವ ಸ್ವರೂಪನಾದ ದೇವರು, ಜೀವಿಸುವ ದೇವರು ಯಾರಾಗಿದ್ದಾನೆ? ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ದೇವರಾಗಿದ್ದರೂ ಮನುಷ್ಯನಾಗಿ ಬಂದ, ಶರೀರಧಾರೆಯಾಗಿ ಬಂದ, ಪರಿಶುದ್ಧ ಆತ್ಮನಿಂದ ಹುಟ್ಟಿ ಬಂದ. ಆತನು ಏಕೆ ಶರೀರದಲ್ಲಿ ಬಂದ? ಮಾನವನು ಶರೀರದಲ್ಲಿ ಪಾಪ ಮಾಡಿದ್ದಾನೆ. ಅದಕ್ಕೋಸ್ಕರ ದೇವರಿಗೆ ಶರೀರಧಾರಿಯಾಗಿ ಬರಬೇಕಾಯಿತು, ಬೇರೆ ಮಾರ್ಗ ಇಲ್ಲ ದೇವರಿಗೆ. ಏಕೆ? ಮಾನವನಿಗೆ ಆತನು ಪ್ರೀತಿ ಮಾಡ್ತಾನೆ, ಪ್ರೀತಿಸ್ತಾನೆ. ಯಾರು ಕೂಡ ಒಬ್ಬರು ನಾಶನೆಗೆ ಹೋಗುವುದು ದೇವರ ಚಿತ್ತ ಅಲ್ಲ. ಯಾವ ನಾಶನ? ಆತ್ಮಿಕ ನಾಶನ. ಅಂದರೆ ಸತ್ತ ನಂತರ ಒಬ್ಬ ನರಕಕ್ಕೆ ಹೋಗಬಾರದೆಂದು ಅದು ದೇವರ ಚಿತ್ತ. ಅದರ ಅರ್ಥ ನರಕ ಇಲ್ಲದ ನರಕ ಉಂಟು, ಅದರ ಅರ್ಥ ಪರಲೋಕ ಉಂಟು. ಅಂದರೆ ದೇವರ ಚಿತ್ತ ಏನು? ಎಲ್ಲ ಮಾನವನು ಪರಲೋಕಕ್ಕೆ ಹೋಗಬೇಕು, ಆತನ ಎಲ್ಲಿದ್ದಾನೆ ಅಲ್ಲಿ ಹೋಗಬೇಕು ಅಂತ ದೇವರ ಚಿತ್ತವ ಅದು. ಆದರೆ ದೇವರು ನೀತಿವಂತನಾಗಿದ್ದಾನೆ, ಸರಿಯಾಗಿ ನ್ಯಾಯ ತೀರ್ಪು ಮಾಡುವನಾಗಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಪರಲೋಕ ಉಂಟು, ನರಕ ಉಂಟು, ಅದು ನಮ್ಮ ಕೈಯಲ್ಲಿ ಉಂಟು. ಚೂಸ್ ಮಾಡುವುದು ಒಬ್ಬ ವ್ಯಕ್ತಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅವನು ಆರಿಸಬಹುದು. ಅದಕ್ಕೋಸ್ಕರ ಯಾರು ಕೂಡ ಆ ಸ್ಥಳಕ್ಕೆ ಹೋಗಬಾರ್ದು. ಯೇಸು ಮಾನವನಾಗಿ ಬಂದು ತನ್ನ ಕೆಲಸವನ್ನು ಮಾಡಿದ. ಶಿಲುಬೆಯಲ್ಲಿ ತನ್ನ ಕೆಲಸ ಸಂಪೂರ್ಣವಾಗಿ ಮಾಡಿದ, ಆತನು ತೀರಿಸಿದ ಕೆಲಸ. ಅಂದರೆ ಆತನು ಬಲಿಯಾದ, ಆತನು ಬಲಿ ಕೊಟ್ಟ, ತನ್ನನ್ನೇ ಬಲಿ ಕೊಟ್ಟ ಶಿಲುಬೆಯಲ್ಲಿ ಬಲಿ ಕೊಟ್ಟು ರಕ್ತವನ್ನು ಸುರಿಸಿ ಪ್ರಾಣ ಕೊಟ್ಟು ಮೂರನೇ ದಿವಸ ಆತನು ಜೀವಂತ ಆದರೆ ಅದು ದೇವರವನು ಜೀವಂತ ಆತ. ಮರಣವು ಮುಷ್ಟಿ ಒಳಗೆ ಇಡಲಿಕ್ಕೆ ಆಗಲಿಲ್ಲ ಯೇಸು ಕ್ರಿಸ್ತನಿಗೆ. ಆತನು ಜೀವಂತವಾಗಿದ್ದಾನೆ, ಜೀವಿಸ್ತಾನೆ. ಈಗ ಕೂಡ ನಮ್ಮ ಮಧ್ಯದಲ್ಲಿ ಇದ್ದಾನೆ, ಆತನು ಜೀವಿಸ್ತಾನೆ. ನಿಮಗೆ ಮಾತ್ರ, ನಮಗೆ ಈ ಕಣ್ಣಿಗೆ ಆತನು ತೋರುವುದಿಲ್ಲ. ಏಕೆಂದರೆ ಶರೀರದಲ್ಲಿದ್ದೇ, ಈ ಶರೀರದಲ್ಲಿ ಎಷ್ಟೋ ಪಾಪ ಉಂಟು, ಕಾಣಲಿಕ್ಕೆ ಆಗುವುದಿಲ್ಲ.
ಆದರೆ ಆತನು ಆತ್ಮಿಕ ಲೋಕದಲ್ಲಿ ಇದ್ದಾನೆ, ನಿಮ್ಮ ಸಂಗಡ ಇದ್ದಾನೆ, ನಿಮ್ಮ ಜೊತೆಯಲ್ಲಿ ಇದ್ದಾನೆ ಆತನು. ಆತನು ಹೇಳ್ತಾನೆ, ನಾನು ಯುಗದ ಸಮಾಪ್ತಿವರೆಗೆ, ಯುಗದ ಅಂತ್ಯದವರೆಗೆ ನಿನ್ನ ಸಂಗಡ ಇದ್ದೇನೆಂದು ಆತನು ವಾಗ್ದಾನ ಮಾಡಿದ್ದಾನೆ. ಇದ್ದೇನೆಂದು ಇದ್ದಾನೆ, ಅದು 100% ಆತನು ಇದ್ದಾನೆ, ನಿಮ್ಮ ಸಂಗಡ ಇದ್ದಾನೆ ಆತನು. ಅದಕ್ಕೆ ಇಲ್ಲಿ ಹೇಳ್ತಾ ದೇವರ ವಾಕ್ಯ, ಸಹೋದರರೇ, ಪೌಲನಾಗಲಿ ಯಾರು ಬರೆದಿದ್ದಾನೆ ಈ ಸತ್ಯವೇದ, ಆತನು ಹೇಳ್ತಾ ಇದ್ದಾನೆ, ಸಹೋದರರೇ ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ, ನಿಮ್ಮನ್ನೇ ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವುದು. ನೀವು ಯಾವ ದೇವರನ್ನು ನಂಬಿದಿರಿ ಈಗ? ಜೀವ ಸ್ವರೂಪನಾದ ದೇವರು ಜೀವಿಸ್ತಾ ಇದ್ದಾನೆ, ಯೇಸು ಜೀವಿಸ್ತಾ ಇದ್ದಾನೆ, ಜೀವಂತ ಇದ್ದಾನೆ ಆತನು. ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಕೆಲವರು ಏನು ಮಾಡ್ತಾರೆ, ಬಿಟ್ಟು ಹೋಗ್ತಾರೆ, ಅಪನಂಬಿಗಸ್ಥರಾಗ್ತಾರೆ, ಅವರ ನಂಬಿಕೆ ಹೋಗ್ತದೆ. ಹೇಗೆ? ಮೊದಲು ಸುವಾರ್ತೆಯನ್ನು ಕೇಳ್ತಾರೆ, ಒಳ್ಳೆಯ ಸಂತೋಷದಿಂದ ಉಲ್ಲಾಸದಿಂದ ಯೇಸುಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡ್ತಾರೆ, ನೀತಿವಂತರಾಗ್ತಾರೆ, ಜೀವಿಸ್ತಾ ಇದ್ದಾರೆ. ಜೀವಿತದಲ್ಲಿ ಕಷ್ಟ ಬರುವಾಗ, ಸಮಸ್ಯೆ ಬರುವಾಗ ಅವ್ರು ಏನಾಗ್ತದೆ, ಅವರಿಗೆ ಫೇಸ್ ಮಾಡಲಿಕ್ಕೆ ಆಗುವುದಿಲ್ಲ. ಏಕೆ ಆಗುವುದಿಲ್ಲ? ಏಕೆಂದರೆ ಅವರು ಸರಿಯಾಗಿ ಕ್ರಿಸ್ತನನ್ನು ತಿಳ್ಕೊಳ್ಳಿಲ್ಲ, ಈ ವಾಕ್ಯ ಸರಿಯಾಗಿ ತಿಳ್ಕೊಳ್ಳಿಲ್ಲ. ಆದ ಕಾರಣ ಸಮಸ್ಯೆ ಬರುವಾಗ, ರೋಗ ಬರುವಾಗ, ಹಣದ ಸಮಸ್ಯೆ ಬರುವಾಗ, ಬೇರೆ ಬೇರೆ ಸಮಸ್ಯೆ ಬರುವಾಗ, ಯಾವ ಕುಟುಂಬದಲ್ಲಿ ಒಂದು ಮರಣ ಆಗುವಾಗ ಅವರಿಗೆ ಅದು ಏನು ಮಾಡಲಿಕ್ಕೆ ಆಗುವುದಿಲ್ಲ, ಅದು ಅವರಿಗೆ ಎದುರಿಸಲಿಕ್ಕೆ ಆಗುವುದಿಲ್ಲ. ಏಕೆ ಆಗುವುದಿಲ್ಲ? ದೇವರ ವಾಕ್ಯ ಸರಿಯಾಗಿ ತಿಳ್ಕೊಳ್ಳಿಲ್ಲ. ಅಂದರೆ ದೇವರ ಒಂದು ಅನುಭವ ಇಲ್ಲ ಅವರ ಹತ್ರ, ನಿಜವಾದ ಒಂದು ಅನುಭವ ಅವರ ಹತ್ರ ಇಲ್ಲ. ಇಲ್ಲದ ಕಾರಣ ಅವ್ರು ಏನಾಗ್ತದೆ, ಗಲಿಬಿಲಿ ಆಗ್ತಾರೆ, ಚಂಚಲ ಆಗ್ತಾರೆ, ಏನು ಮಾಡೋದು ಗೊತ್ತಾಗೋದಿಲ್ಲ, ಭಯ ಶುರು ಆಗ್ತದೆ. ಅದಕ್ಕೆ ಸರಿಯಾದ ನಂಬಿಕೆ ಬಿಡ್ತಾರೆ, ಬೇರೆ ನಂಬಿಕೆಗೆ ಹೋಗ್ತಾರೆ, ಹಿಂಜಾರಿ ಹೋಗ್ತಾರೆ. ಅದಕ್ಕೆ ಸರ ಸತ್ಯವೇದ ಈ ಬರೆಯವನು ಹೇಳ್ತಾನೆ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುದು. ಒಂದು ಸರಿ ಸತ್ಯದ ಪರಿಜ್ಞಾನ ಹೊಂದು ಪುನಃ ಲೋಕಕ್ಕೆ ಹೋಗುವುದು ಅದು ಭಯಂಕರ ಒಂದು ಡೇಂಜರ್ ಆಗಿದೆ. ಏಕೆ ಜೀವ ಸ್ವರೂಪನಾದ ದೇವರು ಬಿಟ್ಟು ಹೋದರು? ಆ ಜೀವ ಸ್ವರೂಪನಾದ ದೇವರು ಮಾತ್ರ ನಿಮಗೆ ನಿತ್ಯತ್ವ ಕೊಡ್ತಾನೆ. ಅದಕ್ಕೆ ಸರ ಆತನು ಬರೆಯುತ್ತಾ ಇದ್ದಾನೆ, ಆ ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವುದು ಅಪನಂಬಿಕೊಳ್ಳ ಕೆಟ್ಟರ ದೇವರು ನಿಮ್ಮೊಳಗೆ ಯಾವನಲ್ಲಿ ಇರಬಾರ್ದು, ಅಂಥ ಹೃದಯ ನಿಮ್ಮಲ್ಲಿ ಇರಬಾರ್ದು ಎಂದು ಹೇಳ್ತಾನೆ. ಅಪನಂಬಿಕೆ, ನಂಬಿಕೆ ಬಿಟ್ಟು ಬಿಡುವುದು. ನಿಮ್ಮಲ್ಲಿ ಯಾವನ ಹೃದಯ ಹಾಗೆ ಇರಬಾರ್ದು ಎಂದು ಹೇಳ್ತಾನೆ. ಅಂಥ ಹೃದಯ ನಿಮ್ಮಲ್ಲಿ ಇರಬಾರ್ದು. ಏಕೆ? ನೀವು ನಂಬಿಕೆಯಲ್ಲಿ ಜೀವಿಸಬೇಕೆಂದು, ನಂಬಿಕೆಯಲ್ಲಿ ಜೀವಿಸಬೇಕು. ಆತನು ನಿಮಗೆ ಪೋಷಿಸ್ತಾನೆ, ಆತನಿಗೆ ಗೊತ್ತುಂಟು ಏನು ಹೇಗೆ ಹೇಗೆ. ಇಡೀ ಜಗತ್ತು ನೋಡಿ, ಇಡೀ ಜಗತ್ತು ಆತನು ಈಗ ಕೂಡ ಆತನ ಕೃಪೆಯಿಂದ ತುಂಬಿದೆ. ಇಡೀ ಜಗತ್ತಲ್ಲಿ ದೇವರ ಕೃಪೆ ಉಂಟು. ಸಮಯ ಸಮಯಕ್ಕೆ ಸೂರ್ಯನು ಉದಯಿಸ್ತಾನೆ, ಸಮಯ ಸಮಯಕ್ಕೆ ಚಂದ್ರನು ರಾತ್ರಿ ಚಂದ್ರನು ಉದಯಿಸ್ತಾನೆ. ಹಗಲು ಆಗ್ತದೆ, ರಾತ್ರಿ ಆಗ್ತದೆ. ನಕ್ಷತ್ರಗಳು, ಈ ಭೂಮಿ, ನೀವು ನಾಲ್ಕು ಕಡೆಗೆ ನೋಡುವ ಈ ಭೂಮಿ ನೋಡಿ ನೋಡಿ ಹೇಗೆ ಸುಂದರವಾದ ಭೂಮಿ ಆತನು ಮಾಡಿದ್ದಾನೆ. ಯಾರಿಗೋಸ್ಕರ? ಮಾನವನಿಗೋಸ್ಕರ. ಈಗಲೂ ಆತನ ಕೃಪೆ ಉಂಟು. ದೇವರ ಕೋಪ ಇಷ್ಟ ತನಕ ಲೋಕದಲ್ಲಿ ಬರಲಿಲ್ಲ, ಆದರೆ ಕೋಪ ಬರ್ತದೆಂದು ದೇವರ ವಾಕ್ಯ ಉಂಟು ಇಲ್ಲಿ. ಅದಕ್ಕೆ ಸರ ಈಗ ದೇವರ ಕೃಪೆ ಉಂಟು. ದೇವರ ಕೃಪೆ ಏಕೆ ಪ್ರಿಯರೇ? ಯಾತಕ್ಕೆ ಸರ ಕೃಪೆ? ಒಬ್ಬ ವ್ಯಕ್ತಿ ಮಾನಸಾಂತರ ಆಗಿ ಪಶ್ಚಾತ್ತಾಪ ಆಗಿ ಯೇಸುನ ಕಡೆಗೆ ತಿರುಗಬೇಕು, ಜೀವ ಸ್ವರೂಪನಾದವರಿಗೆ ತಿರುಗಿ ಆತನ ಮಾರ್ಗದಲ್ಲಿ ನಡೆಯಬೇಕೆಂದು ಅದು ದೇವರ ಚಿತ್ತವಾಗಿದೆ. ಒಂದು ವೇಳೆ ನಂಬಿಕೆಗೆ ಬಂದು ಪುನಃ ಆತನು ಲೋಕದ ಆಸೆ ಆಕಾಂಕ್ಷೆಗೆ ಹೋಗಿ ಪುನಃ ಆತನಿಗೆ ಅವಕಾಶ ಉಂಟು, ಪುನಃ ಆತನಿಗೆ ಅವಕಾಶ ಉಂಟು, ದೇವರ ಕಡೆಗೆ ತಿರುಗಲಿಕ್ಕೆ ಅವಕಾಶ ಉಂಟು. ಸತ್ಯವೇದದಲ್ಲಿ ಆಧಾರ ಉಂಟು. ಆತನು ಪುನಃ ಏಕೆ? ದೇವರ ಕೃಪೆ ಉಂಟು. ಆತನು ಕ್ಷಮಿಸುವ ದೇವರಾಗಿದ್ದಾನೆ, ಆತನು ಕ್ಷಮಿಸ್ತಾನೆ. ಆದರೆ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ ನರಕ ಉಂಟು. ನರಕದಲ್ಲಿ ದೇವರ ಕರುಣೆ ಇಲ್ಲ, ದಯೆ ಇಲ್ಲ, ಏನಿಲ್ಲ ಅಲ್ಲಿ. ಏಕೆ? ಅಲ್ಲಿ ಒಬ್ಬ ವ್ಯಕ್ತಿ ಹೋದರೆ ಅಲ್ಲಿ ಎಷ್ಟು ಬೊಬ್ಬೆ ಹೊಡೆದರು ಕೂಡ, ಎಷ್ಟು ಕಿರಿಚಾಟಿದ್ರು ಕೂಡ, ಎಷ್ಟು ಅಲ್ಲಿ ನನಗೆ ಕ್ಷಮಿಸಿ ಎಂದು ಹೇಳಿದರೆ ಕೂಡ, ದೇವರೇ ಒಂದು ಸರಿ ಅವಕಾಶ ಕೊಡು ನನಗೆ, ನನಗೆ ಕ್ಷಮಿಸು, ನಾನು ಪಶ್ಚಾತ್ತಾಪ ಆಗ್ತೇನೆ, ಮಾನಸಾಂತರ ಆಗ್ತೇನೆ, ಒಂದು ಸರಿ ಕ್ಷಮಿಸಿ ಅಂದರೆ ಅಲ್ಲಿ ದೇವರ ಕರುಣೆ ಇರುವುದಿಲ್ಲ, ಅಲ್ಲಿ ದಯೆ ಇಲ್ಲ. ನರಕಕ್ಕೆ ಹೋದ ನಂತರ ದಯೆ ಇಲ್ಲ ಅಲ್ಲಿ. ಈಗ ಉಂಟು ಇಲ್ಲಿ ಈ ಲೋಕದಲ್ಲಿ ಇರುವಾಗ, ಶರೀರದಲ್ಲಿ ಇರುವಾಗ ಈಗ ಏನುಂಟು? ದೇವರ ದಯೆ, ದೇವರ ಕರುಣೆ, ದೇವರ ಕೃಪೆ ಉಂಟು. ಏಕೆ? ಮಾನವನು ರಕ್ಷಣೆ ಹೊಂದಬೇಕೆಂದು. ರಕ್ಷಣೆ ಯಾವಾಗ ಪ್ರಿಯರೇ? ಶರೀರದಲ್ಲಿ ಇರುವಾಗ ಮಾತ್ರ ರಕ್ಷಣೆ. ಶರೀರ ಬಿಟ್ಟ ನಂತರ ಒಬ್ಬ ವ್ಯಕ್ತಿಗೆ ರಕ್ಷಣೆ ಆಗುವುದಿಲ್ಲ, ಆತನು ಪರಲೋಕ ಹೋಗಲಿಕ್ಕೆ ಆಗುವುದಿಲ್ಲ. ಆತನು ಶರೀರದಲ್ಲಿ ಇರುವಾಗನೇ ರಕ್ಷಣೆ ಹೊಂದಿ ಆತನ ಮಾರ್ಗದಲ್ಲಿ ನಡೆಯಬೇಕು, ನಂಬಿಕೆಯಿಂದ ನಡೆಯಬೇಕು.
ಆದರೆ ಹಿಂತೆಗೆದರೆ, ನಂಬಿಕೆಯಲ್ಲಿ ಹಿಂದೆ ಹರಿದರೆ ದೇವರಿಗೆ ಸಂತೋಷ ಇಲ್ಲ ಅವನ ಹತ್ರ. ಅದಕ್ಕೆ ಸರ ನಂಬಿಕೆಗೆ ಯಾರು ಬಂದಿದ್ದಾರೆ, ಯೇಸುಗೆ ಯಾರು ಸ್ವೀಕಾರ ಮಾಡಿದ್ದಾರೆ, ಅವರು ಹಿಂದೆ ಅವರದು ತುಂಬ ಡೇಂಜರ್ ಆಗಿದೆ. ಲೋಕಕ್ಕೆ ಪುನಃ ಲೋಕದ ಆಸೆ ಆಕಾಂಕ್ಷೆ, ಇದು ಲೋಕದ ಪ್ರಿಯರೇ ಆಸೆ ಆಕಾಂಕ್ಷೆ ಸ್ವಲ್ಪ ಮಟ್ಟಿಗೆದು, ಇದು ನಿಮಗೆ ಏನು ಸ್ವಲ್ಪ ಮಟ್ಟಿಗೆ ತೃಪ್ತಿ ಮಾಡಬಹುದು ಅಷ್ಟೇ, ಬೇರೆ ಏನು ಲೋಕ ನಿಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕ್ರಿಸ್ತನು ನಿಮ್ಮ ಹತ್ರ ಇದ್ದರೆ, ನೀವು ಕ್ರಿಸ್ತನಲ್ಲಿ ಇದ್ದರೆ, ಕ್ರಿಸ್ತನ್ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿ ನೀವು ಒಂದು ಜಯಭರಿತವಾದ ಜೀವಿತ ನಿಮಗೆ ನಡೆಯಲಿಕ್ಕೆ ಆಗ್ತದೆ. ಶೋಧನೆ ಬರ್ಬೋದು, ಸಮಸ್ಯೆ ಬರ್ಬೋದು, ಆದರೆ ಎದುರಿಸಲಿಕ್ಕೆ ದೇವರ ಹತ್ರ ಮೊರೆ ಇಡುವಾಗ ಖಂಡಿತ ನಿಮ್ಮ ಹತ್ತಿರ ಆತನು ಇದ್ದಾನೆ. ನಿಮಗೆ ಆತನು ಏನು ಮಾಡ್ತಾನೆ, ಕೈ ಹಿಡಿದು ನಿಮಗೆ ಹೊರಗೆ ತೆಗೆತಾನೆ, ಅದರಿಂದ ಹೊರಗೆ ತೆಗೆತಾನೆ. ಮತ್ತು ಅದಕ್ಕೋಸ್ಕರ ಈ ಸತ್ಯವೇದನು ಹೇಳ್ತದೇನೆ, ಹೃದಯವು ನಿಮ್ಮೊಳಗೆ ಯಾವನಲ್ಲಿ ಇರಬಾರ್ದು, ಯಾವನಲ್ಲಿ ಹೃದಯ ಇರಬೇಕು. ಮುಂದೆ ಹೇಳ್ತದೆ 13 ಅಲ್ಲಿ, ನಿಮ್ಮಲ್ಲಿ ಒಬ್ಬನಾದರೂ ಪಾಪದಿಂದ ಮೋಸ ಹೋಗಿ, ಪಾಪ ಮಾಡಿ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರಿಗೊಬ್ಬರು ಎಚ್ಚರಿಸಿರಿ ಹೇಳ್ತಾನೆ. ಒಬ್ಬ ವಿಶ್ವಾಸಿ, ಒಬ್ಬ ದೇವರ ಮಗನಾಗಿದ್ದವನು ಏನು ಮಾಡಬೇಕು? ಯಾವಾಗಲೂ ಅನ್ಯೋನ್ಯತೆಯಲ್ಲಿ ಇರಬೇಕು. Very important. ದೇವರ ಮಕ್ಕಳ ಹತ್ರ ಅನ್ಯೋನ್ಯತೆಯಲ್ಲಿ ಇರಬೇಕು, ಒಬ್ಬರಿಗೊಬ್ಬರು ಎಚ್ಚರಿಸಬೇಕು, ಒಬ್ಬರಿಗೊಬ್ಬರು ಸೇರಿ ಪ್ರಾರ್ಥನೆ ಮಾಡಬೇಕು. ಏಕೆ ನಾನು ಹೇಳ್ತೇನೆ ನೋಡಿ, ನೀವು ರಕ್ಷಣೆ ಹೊಂದಿದ್ದೀರಿ, ಆದರೆ ಈ ಲೋಕದಲ್ಲಿ ನೀವಿದ್ದೀರಿ, ಶರೀರದಲ್ಲಿ. ಈ ಲೋಕದಲ್ಲಿ ಕೆಲವು ಸಂಗತಿ ಉಂಟು ನಿಮಗೆ ಅಪನಂಬಿಕೆಗೆ ತರುವ ಸಂಗತಿ ಉಂಟು, ಲೋಕದಲ್ಲಿ ಉಂಟು ಅಪನಂಬಿಕೆಯಲ್ಲಿ ಬೀಳಲಿಕ್ಕೆ. ಏಕೆ ನೀವು ನೋಡುವ ಸಂಗತಿ, ನೀವು ಕೇಳುವ ಸಂಗತಿಯಲ್ಲಿ ತುಂಬ ಜೀವಿತ ವ್ಯತ್ಯಾಸ ಆಗ್ತದೆ, ವ್ಯತ್ಯಾಸ ಬರ್ತದೆ, ಒಳಗಿಂದ ವ್ಯತ್ಯಾಸ ಬರ್ತದೆ. ಹಾಗಾದ್ರೆ ನೀವು ಏನು ನೋಡ್ತಾ ಇದ್ದೀರಿ ಈಗ, ಏನು ಕೇಳ್ತಾ ಇದ್ದೀರಿ, ಅದು ಇಂಪಾರ್ಟೆಂಟ್ ಆಗಿದೆ. ಒಂದು ವೇಳೆ ನಿಮ್ಮ ಕೇಳುವ ಸಂಗತಿ ಸರಿಯಾದ ಈ ಸತ್ಯವೇದದ ವಿರುದ್ಧ ಇದ್ದರೆ ನಿಮಗೆ ಅಪನಂಬಿಕೆ ಹೋಗಲಿಕ್ಕೆ ಸಾಧ್ಯ ಉಂಟು. ನೀವು ಕೇಳುವ ಸಂಗತಿ ಒಂದು ವೇಳೆ ಸತ್ಯವೇದದ ಪ್ರಕಾರ ಇಲ್ಲದಿದ್ದರೆ ನೀವು ಬಿದ್ದು ಹೋಗಲಿಕ್ಕೆ ಚಾನ್ಸ್ ಉಂಟು. Very important. ನಾವು ಏನು ಕೇಳ್ತೇವೆ, ಏನು ನೋಡ್ತಾ ಇದ್ದೀವಿ, ಇದು ಭಾರಿ ಒಂದು ಅಮೂಲ್ಯವಾಗಿದೆ, ನಾವು ತಿಳ್ಕೊಳ್ಳಬೇಕು. ಏಕೆಂದರೆ ಅಂಥ ಸಂಗತಿ ಈಗ ಮಾನವನು ಆ ರೀತಿ ಇದ್ದಾನೆ, ದೇವರು ಆ ರೀತಿ ಸೃಷ್ಟಿ ಮಾಡಿದ್ದಾನೆ, ಒಳ್ಳೆಯದು ಕೆಟ್ಟದ್ದು ಆತನ ಉಂಟು. ನೋಡಿ, ನೀವು ಯಾವಾದರೂ ಒಂದು ಮಾತು ಕೇಳಿ ಅದು ನಿಮಗೆ ಒಳಗೆ ಹೋದರೆ ಮತ್ತು ಅದೇ ಒಳಗಿಂದ ತಿರುಗುತ್ತದೆ, ಅದೇ ತಿರುಗುತ್ತದೆ, ಅದೇ ತಿರುಗುತ್ತದೆ. ಅದು ಹೆಚ್ಚು ಹೊತ್ತು ತಿರುಗಿದರೆ ಮತ್ತು ನಿಮ್ಮ ಒಳಗೆ ಅದು ವಾಸ ಮಾಡ್ತದೆ ಅದು. ಅದಕ್ಕೋಸ್ಕರ ಏನು, ನಾವು ದೇವರ ವಾಕ್ಯವನ್ನು ಸರಿಯಾದ ಇದ್ದ ಇದ್ದಾಗೆ ಕೇಳಬೇಕು, ಇದ್ದ ಇದ್ದಾಗೆ ನೋಡಬೇಕು ಮತ್ತು ದೇವರ ಮಕ್ಕಳ ಒಟ್ಟಿಗೆ ಸೇರಬೇಕು.
ದೇವರ ಮಕ್ಕಳ ಒಟ್ಟಿಗೆ ಸೇರಿ ಅನ್ಯೋನ್ಯತೆಯಲ್ಲಿರಬೇಕು. ಸಭೆಗೆ, ಆತ್ಮಿಕ ಸಭೆಗೆ ಕನೆಕ್ಟ್ ಆಗಿರಬೇಕು. ಆತ್ಮಿಕ ಸಭೆ, ಪರಿಶುದ್ಧ ಆತ್ಮನಿಂದ ನಡೆಸಲ್ಪಡುವ ಸಭೆ, ಅದಕ್ಕೊಂದು ಕನೆಕ್ಟ್ ಆಗಿರಬೇಕು. ಮತ್ತು ನಿಮ್ಮ ಬೋಧನೆ ಮಾಡುವ ಸೇವಕನು ಈ ಸತ್ಯವೇದದ ಪ್ರಕಾರ ನಿಮಗೆ ಬೋಧನೆ ಮಾಡಿದರೆ ನೀವು ಆ ಸಭೆಯಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು. ತಂದೆ, ಮಗ, ಪರಿಶುದ್ಧ ಆತ್ಮನ ಬೋಧನೆ ಅಲ್ಲಿ ಇದ್ದರೆ ಅದು ಆ ಸಭೆಯಲ್ಲಿ ನೀವು ಗಟ್ಟಿಯಾಗಿ ನಿಲ್ಲಬೇಕು. ಆ ಸಭೆಯಲ್ಲಿ ನಿಮಗೆ ಕರ್ತನ ಭೋಜನ ಸಿಕ್ಕಿದರೆ ಆ ಸಭೆಯಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು. ನೀವು ಕರ್ತನ ಭೋಜನ ಸಿಗಬೇಕು. ಏಕೆಂದರೆ ಅಪೊಸ್ತಲ ಕೃತ್ಯ ಹೇಳ್ತದೆ, ಅವರು ದಿವಾಸಲು ಸೇರ್ತಿದ್ದರು, ದಿವಾಸಲು ವಾಕ್ಯ ಕೇಳ್ತಿದ್ದರು, ದಿವಾಸಲು ಪ್ರಾರ್ಥನೆ ಮಾಡ್ತಿದ್ದರು ಸೇರಿ, ಮತ್ತು ಕರ್ತನ ಭೋಜನದಲ್ಲಿ ಪಾಲು ತಗೊಳ್ತಿದ್ದರು. ಅದಕ್ಕೋಸ್ಕರ ಅವರು ಸ್ಟ್ರಾಂಗ್ ಆಗ್ತಿದ್ದರು. ಅವರು ಅವರ ಆತ್ಮಿಕದಲ್ಲಿ ಬಲ ಹೊಂದುತ್ತಿದ್ದರು. ಮುಂದೆ ಹೋದರೆ ನಿಮಗೆ ಎಷ್ಟೋ ಹಿಂಸೆ ಬರ್ತದೆ, ಅವರು ಎದುರಿಸಿದರು. ಪೇತ್ರನಿಗೆ ಕೊಂಡೋಗಿ ಸೆರೆಮನೆಯಲ್ಲಿ ಹಾಕಿದರು. ಸೆರೆಮನೆಯಲ್ಲಿ ಹಾಕುವಾಗ ಸಭೆ ಸೇರಿ ಪ್ರಾರ್ಥನೆ ಮಾಡಿತು. ಆಗ ಸೆರೆಮನೆಯ ಏನು ಕದಗಳು ತೆರೆಯಲ್ಪಟ್ಟಿತು. ದೇವದೂತನಲ್ಲಿ ಹೋದನು, ಅವನ ಕೈಗೆ ಆಗಿದ ಕಾಲಿಗೆ ಆದ ಕೋಳ ಬಿಚ್ಚಲ್ಪಟ್ಟಿತು. ಆ ಸೆರೆಮನೆಯ ಬಾಗಿಲು ತೆರೆಯಿತು. ನೋಡಿ ಹೇಗೆ, ಯಾವ ರೀತಿಯಲ್ಲಿ ವಿಶ್ವಾಸಿಗಳು, ದೇವರ ಮಕ್ಕಳು, ಆತ್ಮದಿಂದ ತುಂಬಿದ ಮಕ್ಕಳು ಸೇರಿ ಪ್ರಾರ್ಥನೆ ಮಾಡುವಾಗ ಆಗ ದೇವರು ಏನು ಮಾಡಿದನು? ದೇವದೂತನಿಗೆ ಕಳಿಸಿ ಅಲ್ಲಿ ಬಿಡುಗಡೆ ಆಯಿತು. ಅದಕ್ಕೋಸ್ಕರ ನೀವು ಸೇರುವುದು ವೆರಿ ಇಂಪಾರ್ಟೆಂಟ್. ಸೇರಿ ಪ್ರಾರ್ಥನೆ, ಒಬ್ಬರಿಗೊಬ್ಬರ ಪ್ರಾರ್ಥನೆ ಮಾಡೋದು ವೆರಿ ಇಂಪಾರ್ಟೆಂಟ್. ನೀವು ಒಬ್ಬರಿಗೊಬ್ಬರು ಪ್ರಾರ್ಥನೆಯ ಒಬ್ಬ ಪಾರ್ಟ್ನರನ್ನು ನೀವು ಏನು ಮಾಡಬೇಕು? ಸೆಲೆಕ್ಟ್ ಮಾಡಬೇಕು. ಆಗ ನೀವು ಇಬ್ಬರು ಸೇರಿ ಪ್ರಾರ್ಥನೆ ಮಾಡಬೇಕು. ಆಗ ನೀವು ಬಲಗೊಳ್ತೀರಿ, ಆತ್ಮದಲ್ಲಿ ಬಲ. ನಿಮಗೆ ಯಾರು ಅಲ್ಗಾಡಿಸಿಗೆ ಆಗುವುದಿಲ್ಲ. ಯಾವ ಗಾಳಿ, ಯಾವ ಬಿರುಗಾಳಿ, ಲೋಕದ ಏನು ಬಂದರೂ ನಿಮಗೆ ಏನು ಅದು ಬೀಳಿಸಲಿಕ್ಕೆ ಬಿಡುವುದಿಲ್ಲ. ಲೋಕದ ಆಸೆ, ಆಕಾಂಕ್ಷೆ, ಶರೀರದಾಸೆ, ಕಣ್ಣಿನ ಆಸೆ ನಿಮಗೆ ಅದರಲ್ಲಿ ನಿಮಗೆ ಬೀಳಿಸಲಿಕ್ಕೆ ಬಿಡುವುದಿಲ್ಲ, ಅದರಲ್ಲಿ ಸೆಳೆಯಲಿಕ್ಕೆ ಬಿಡುವುದಿಲ್ಲ. ಏಕೆ? ನಿಮ್ಮಲ್ಲಿ ಸ್ಟ್ರಾಂಗ್ ಪ್ರಾರ್ಥನೆ ಉಂಟು ನಿಮ್ಮಲ್ಲಿ. ಅದಕ್ಕೆ ಇಲ್ಲಿ ದೇವರ ವಾಕ್ಯ, ನಿಮ್ಮಲ್ಲಿ ಒಬ್ಬನಾದರೂ ಪಾಪದಲ್ಲಿ ಮೋಸವಾಗ, ಅಂದರೆ ಯಾರ್ಯಾರು ಸೇರಿ ಪ್ರಾರ್ಥನೆ ಮಾಡ್ತಾರೆ, ಸೇರಿ ದೇವರ ವಾಕ್ಯವನ್ನು ಕೇಳ್ತಾರೆ, ಹಂಚುತ್ತಾರೆ, ಕೇಳುತ್ತಾರೆ, ತನ್ನ ಜೀವಿತದಲ್ಲಿ ಅದು ಏನು ಅವಲಂಬಿಸ್ತಾರೆ, ಅಂದರೆ ಅದು ಕೇಳಿ ಅದರ ಪ್ರಕಾರ ನಡೆಯುತ್ತಾರೆ. ಅವರು ಪಾಪದಲ್ಲಿ ಬೀಳಲಿಕ್ಕೆ ಆಗುವುದಿಲ್ಲ. ಅದು ಪರಿಶುದ್ಧ ಆತ್ಮನು ಬಿಡುವುದಿಲ್ಲ. ಪರಿಶುದ್ಧ ಆತ್ಮನು ಪಾಪದಲ್ಲಿ ಬೀಳಲಿಕ್ಕೆ ಬಿಡುವುದಿಲ್ಲ. ಏಕೆ? ನೀವು ಪರಿಶುದ್ಧ ಆತ್ಮನಿಗೆ ಕನೆಕ್ಟ್ ಆಗಿ ನಡೆಯುತ್ತೀರಿ. Very very important. ಒಬ್ಬ ವ್ಯಕ್ತಿ, ಒಬ್ಬ ವಿಶ್ವಾಸಿ, ನಿಮ್ಮೊಳಗೆ ಏನುಂಟು? ಪರಿಶುದ್ಧ ಆತ್ಮನಿಂದ ಉಂಟು. ಪರಿಶುದ್ಧ ಆತ್ಮ ಇದ್ದಾನೆ. ಆ ಪರಿಶುದ್ಧ ಆತ್ಮನ ಹತ್ರ ನೀವು ಮಾತಾಡಬೇಕು.
ನಿಮ್ಮ ಒಳಗಿದ್ದಾನೆ, ಅವನ ಹತ್ರ ಮಾತಾಡಬೇಕು. ಆಗ ಪರಿಶುದ್ಧ ಆತ್ಮನು ನಿಮಗೆ ಏನು ಮಾಡಬೇಕು, ಹೇಗೆ ನಡೆಯಬೇಕು ಆತನು ಕಲಿಸ್ತಾನೆ. ದೇವರ ಚಿತ್ತ ಇಲ್ಲದ ಸ್ಥಳದಲ್ಲಿ ಕೂಡ ಕೊಂಡೋಗುವುದಿಲ್ಲ. ಹೀಗೆ ನೀವು ಪ್ರಾರ್ಥನೆಯಲ್ಲಿ ಹೇಳ್ತೀರಿ, ನಿನ್ನ ಚಿತ್ತ ಇಲ್ಲದ ಸ್ಥಳಕ್ಕೆ ನನಗೆ ಅಲ್ಲಿ ಸೇರಿಸಬೇಡ. ಆತನು ಸೇರಿಸುವುದಿಲ್ಲ. ಅದು ಪರಿಶುದ್ಧ ಆತ್ಮನ ಅನುಭವದಿಂದ ನಡೆಯಬೇಕು. ನೀವು ಕನೆಕ್ಟಾಗಿ ನಡೆಯಬೇಕು, ನಂಬಿಕೆಯಲ್ಲಿ ನಡೆಯಬೇಕು. ನಿಮ್ಮೊಳಗೆ ದೇವರ ಆತ್ಮ ಉಂಟು ನಿಮಗೆ ನಂಬಬೇಕು. ಸತ್ಯವೇದ ಏನು ಹೇಳ್ತದೆ? ಒಬ್ಬ ವಿಶ್ವಾಸಿ ಒಳಗೆ, ಒಬ್ಬ ಯೇಸುಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದ ಒಳಗೆ, ಆತನ ಒಳಗೆ ಪರಿಶುದ್ಧ ಆತ್ಮ ಉಂಟು. ನೀವು ಆ ಪರಿಶುದ್ಧ ಆತ್ಮನಿಗೆ ಕನೆಕ್ಟ್ ಆಗಿ ನಡೆಯಬೇಕು. ಆಗ ಮಾತ್ರ ನಿಮಗೆ ಪಾಪ ಮಾಡಲಿಕ್ಕೆ ಬಿಡುವುದಿಲ್ಲ, ಪಾಪದಲ್ಲಿ ಬೀಳಲಿಕ್ಕೆ ಬಿಡುವುದಿಲ್ಲ. ಅದಕ್ಕೆ ಹೇಳ್ತದೆ ಇಲ್ಲಿ, ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ. ಯಾರು ಪಾಪ ಮಾಡ್ತಾರೆ ಅವರ ಹೃದಯ ಕಠಿಣ ಆಗ್ತದೆ, ಕಠಿಣ ಆಗ್ತದೆ. ಅದಕ್ಕೋಸ್ಕರ ದೇವರ ಭಯ ವೆರಿ ವೆರಿ ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿಗೆ ದೇವರ ಭಯ ಬೇಕು. ಒಬ್ಬ ದೇವರು ನನ್ನನ್ನು ನೋಡ್ತಾನೆ. ಯೋಸೇಫನಿಗೆ ಏನಿತ್ತು? ಸತ್ಯವೇದ ಇತ್ತ ಹಳೆಯ ಒಡಂಬಡಿಕೆಯಲ್ಲಿ? ಇಲ್ಲ. ಆತನಿಗೆ ದೇವರ ಭಯ ಇತ್ತು. ಪಾಪದ ಒಂದು ಅವಕಾಶ ಅವನಿಗೆ ಇತ್ತು. ಪಾಪದಲ್ಲಿ ಬೀಳಿಕೆ ಒಂದು ಸಂದರ್ಭ ಇತ್ತು ಅವನಿಗೆ. ಪುಟಿಪೆರ ಮನೆಯಲ್ಲಿ ಅವಳು ಕರೆಯುತ್ತಾ ಇದ್ದಳು. ಆದರೆ ಆತನ ಒಳಗೆ ಏನಿತ್ತು ಪ್ರಿಯರೇ? ದೇವರ ಭಯ ಇತ್ತು. ಒಬ್ಬ ದೇವರು ನನಗೆ ನೋಡ್ತಾನೆ, ಮನುಷ್ಯನು ನೋಡದೇ ಇರ್ಬೋದು ಇವತ್ತು, ಏಕೆ ಆ ಗೋಡೆ ಒಳಗೆ ನಾನು ಇದ್ದೇನೆ, ಆದರೆ ದೇವರು ನನಗೆ ನೋಡ್ತಾನೆ ಎಂದು ಆ ಭಯ ಅವನ ಒಳಗಿತ್ತು. ಅದಕ್ಕೋಸ್ಕರ ಅವನು ಪಾಪ ಮಾಡಲಿಲ್ಲ, ಪಾಪದಿಂದ ಓಡಿ ಹೋದ ದೇವರ ವಾಕ್ಯ ಹೇಳ್ತದೆ. ಅದಕ್ಕೋಸ್ಕರ ಪಾಪ ಯಾರು ಮಾಡ್ತಾರೆ ಅವರ ಹೃದಯ ಕಠಿಣ ಆಗ್ತದೆ, ಕಠಿಣ ಆಗ್ತದೆ. ಅದಕ್ಕೋಸ್ಕರ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲ ಇರುವ ತನಕ, ಈ ಹೊತ್ತು ಕಾಲ ಡೈಲಿ ಡೈಲಿ ನೀವು ಎವ್ರಿ ಡೇ ಎವ್ರಿ ಅವರ್ ನೀವು ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆಯಿಂದ ಇರಬೇಕು. ಪರಿಶುದ್ಧಾತ್ಮನಿಗೆ ಕನೆಕ್ಟ್ ಆಗಿರಬೇಕು, ದೇವರ ಆತ್ಮನಿಗೆ ನೀವು ಕನೆಕ್ಟ್ ಆಗಿರಬೇಕು. ದೇವರ ಆತ್ಮ ನಿಮ್ಮ ಆತ್ಮ ಒಂದಿರಬೇಕು. ದೇವರ ಭಯಭಕ್ತಿಯಿಂದ ನಡೆಯಬೇಕು. ಪುನಃ ದೇವರ ಎಂಬ ಕಾಲ ಇರುವ ತನಕ ಎವ್ರಿ ಡೇ ಹೊರಗಿಂದ ಪಾಪ ಹೊಂಚಾಗ್ತಾ ಉಂಟು.
ಪ್ರತಿನಿತ್ಯವೂ ಒಬ್ಬರಿಗೆ ಒಬ್ಬರು ಎಚ್ಚರಿಸಿರಿ ಹೇಳ್ತಾನೆ. ಒಬ್ಬರಿಗೂ ಎಚ್ಚರಿಸಿರಿ. ಹಾಗೆ ಏನಾಗ್ತದೆ? ಒಬ್ಬರಿಗೊಬ್ಬರು ಎಚ್ಚರಿಸಿ, ಒಬ್ಬರಿಗೊಬ್ಬರು ಪ್ರಾರ್ಥನೆ ಮಾಡಿ ನಡೆದರೆ, ಸೇರಿದರೆ, ಸಭೆಗೆ ಸರಿಯಾಗಿ ಹೋಗಿ, ಒಂದು ಸಭೆಯಲ್ಲಿ ಆತ್ಮಿಕ ಸಭೆಯಲ್ಲಿ ನೀವು ಕನೆಕ್ಟ್ ಆಗಿರಬೇಕು. ಆಗ ಮಾತ್ರ ದೇವರಲ್ಲಿ ಆಶೀರ್ವಾದ ಮಾಡ್ತಾನೆ ನಿಮಗೆ. ದೇವರು ಏನು ಮಾಡ್ತಾನೆ? ನಿಮಗೆ ಪಾಪದಲ್ಲಿ ಬೀಳದಾಗೆ ಪರಿಶುದ್ಧ ಆತ್ಮನ ಕಾಯ್ತಾ ಇರ್ತಾನೆ. ಬೀಳದಾಗೆ ದೇವರ ಕೃಪೆ, ದೇವರ ಹಸ್ತ ನಿಮ್ಮ ಮೇಲೆ ಇರ್ತದೆ. ದೇವರ ಹಸ್ತ ಇರುವಾಗ ದೇವರ ಒಂದು ಉಪಸ್ಥಿತಿ ನಿಮ್ಮ ಒಟ್ಟಿಗೆ ಇರ್ತದೆ. ನೀವು ಎಲ್ಲಿ ಹೋದರೂ ದೇವರ ಉಪಸ್ಥಿತಿ ನಿಮ್ಮ ಸಂಗಡ ಇರ್ತದೆ. ಏಕೆ ದೇವರ ಉಪಸ್ಥಿತಿ? ನೀನು ದೇವರ ಮಗನಾಗಿದ್ದಿ, ನೀನು ಮಗಳಾಗಿದ್ದಿ. ಆತನು ನಿಮ್ಮನ್ನು ಪ್ರೀತಿ ಮಾಡ್ತಾನೆ, ಪ್ರೀತಿಸ್ತಾನೆ. ಅದಕ್ಕೆ ಉಪಸ್ಥಿತಿ ನೀವು ಎಲ್ಲಿ ಹೋದರೂ, ಇದು ಮೋಶೆ ಎಲ್ಲಿ ಹೋದರೂ ದೇವರ ಏನಿತ್ತು? ಉಪಸ್ಥಿತಿ ಇತ್ತು, ದೇವರ ಪ್ರಸನ್ನತೆ ಅವನೊಟ್ಟಿಗೆ ಇತ್ತು. ಅದೇ ಪ್ರಕಾರ ನೀವು ಹೊಸ ಬಡಕೆಯಲ್ಲಿ ಇದ್ದೀರಿ. ಮೋಶೆ ಹಳೆ ಒಡಂಬಡಿಕೆಯವನು, ನೀವು ಹೊಸ ಒಡಂಬಡಿಕೆಯಲ್ಲಿದ್ದೀರಿ. ಹೊಸ ಒಡಂಬಡಿಕೆ ಇನ್ನೂ ದೇವರು ಏನು ಮಾಡ್ತಾರೆ? ನೀವು ದೇವರ ಮಕ್ಕಳು, ದೇವರ ಪ್ರಸನ್ನತೆ, ದೇವರ ಉಪಸ್ಥಿತಿ ನಿಮ್ಮ ಸಂಗಡ ಇರ್ತದೆ. ಮತ್ತು ದೇವರ ಆತ್ಮ ಸ್ವತಃ ನಿಮ್ಮ ಒಳಗೆ ವಾಸ ಮಾಡ್ತಾ ಇದ್ದಾನೆ, ನಿಮ್ಮ ಒಳಗಿದ್ದಾನೆ ಆತನು. ಆತನು ನಿಮಗೆ ನಡೆಸ್ತಾನೆ, ಕರ ಹಿಡಿದು ನಡೆಸ್ತಾನೆ ಆತನು ನಿಮ್ಮ ಸಂಗಡದೆ. ಅದಕ್ಕೆ ಭಯ ಪಡಬೇಡಿರಿ, ಚಂಚಲ ಆಗಬೇಡಿರಿ, ನಂಬಿರಿ. ನಂಬಿಕೆ ವೆರಿ ಇಂಪಾರ್ಟೆಂಟ್. ದೇವರ ಆತ್ಮ ನನ್ನ ಹತ್ರ ಉಂಟು, ನನಗೆ ಆತನು ನಡೆಸ್ತಾನೆ ಎಂದು ಅದು ನಿಮ್ಮ ಆ ರೀತಿ ನಡೆದರೆ ನಿಮಗೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಈ ವಾಕ್ಯದಿಂದ ಪ್ರಿಯರಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಿನಗೆ ಕೋಟಿ ಕೋಟಿ ಸ್ತೋತ್ರ. ಈ ಸಮಯದಲ್ಲಿ ನಿನ್ನ ಮಕ್ಕಳು ಕರ್ತನೆ, ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳಿದ್ದಾರೆ ಸ್ವಾಮಿ. ಯಾರ್ಯಾರು ವಾಕ್ಯವನ್ನು ಕೇಳಿದ್ದಾರೆ ಸ್ವಾಮಿ, ನಿನ್ನ ಹಸ್ತ ಅವರ ಮೇಲೆ ಇದ್ದಿದ್ದಕ್ಕೆ ಸ್ತೋತ್ರ. ಪರಿಶುದ್ಧಾತ್ಮನಿಗೆ ಸಹಾಯ ಮಾಡು. ಈ ಭೂಲೋಕದಲ್ಲಿ ಅವರು ನಡೆಯುವಾಗ ಹೇಗೆ ನಡೆಯಬೇಕು, ಒಬ್ಬರಿಗೊಬ್ಬರು ಎಚ್ಚರಿಸಿ ಪ್ರಾರ್ಥನೆ ಮಾಡಿ ನಡೆಯಲಿಕ್ಕೆ ಇವರಿಗೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡುವ ಒಂದು ಆತ್ಮವನ್ನು ಅವರ ಮೇಲೆ ಸುರಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ ದೇವ. ಎಲ್ಲ ಅಡೆಗಳು, ಎಲ್ಲ ತಡೆಗಳು ನಜರೇತನ ಯೇಸು ನಾಮದಲ್ಲಿ ಮುರಿಯಲ್ಪಡಲಿ, ಬಾಗಿಲು ತೆರೆಯಲ್ಪಡಲಿ ಇವರದ್ದು ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ಈ ಸಮಯದಲ್ಲಿ ಕರ್ತನೆ ಇವರಿಗೆ ಆಶೀರ್ವಾದ ಮಾಡ್ತಾನೆ, ಇವರ ಕುಟುಂಬ ಜೀವಿತಕ್ಕೆ ಆಶೀರ್ವಾದ ಮಾಡ್ತಾನೆ, ಇವರ ವೈಯಕ್ತಿಕ ಜೀವಿತಕ್ಕೆ ಆಶೀರ್ವಾದ ಮಾಡ್ತಾನೆ. ಇವರು ಎಲ್ಲಿ ಕೆಲಸ ಹೋಗ್ತಾರೆ ಸ್ವಾಮಿ, ಅಲ್ಲಿ ಕೂಡ ನಿನ್ನ ಆಶೀರ್ವಾದ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಈ ಸಮಯದಲ್ಲಿ ನಿನ್ನ ಕೃಪೆ ಇವರ ಮೇಲೆ ಇದ್ದಿದ್ದಕ್ಕೆ ಸ್ತೋತ್ರ. ನೀನು ನಡೆಸುವಾತನು, ಇವರಿಗೆ ಕಾಯುವಾತನು, ಇವರಿಗೆ ನಡೆಸು, ಇವರಿಗೆ ಕಾಯಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ರೆಕ್ಕೆಯೊಳಗೆ ಇಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನೀನು ಗುರಾಣಿಯಾಗಿ ಭುಜಬಲಾಗಿ ಇವರಿಗೆ ನಿಲ್ಲಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ತಂದೆಯ ಸ್ತೋತ್ರ, ಯೇಸುವೇ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದ್ದೇವೆ ಪ್ರೀತಿಯುಳ್ಳ ತಂದೆ, ಆಮೇನ್. ನಿಮಗೆ ಹೆಚ್ಚಿನ ಸಂಪರ್ಕ ಬೇಕಾದರೆ, ನಿಮಗೆ ಪ್ರಾರ್ಥನೆ ಬೇಕಾದರೆ ಕರೆ ಮಾಡ್ಬೋದು. ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.